ನಮಸ್ಕಾರ, ನನ್ನ ಹೆಸರು ಗಗನ್ ಅಂತ. ಸೊ ನಂದು ಕೆಲವೊಂದು ವಿಡಿಯೋಸ್ ನೋಡಿರ್ತೀರ ಆಲ್ರೆಡಿ. ನಾವು ಚೇಪೆ ಬೆಳೆಗಾರರು. ಚೇಪೆಕಾಯಿ ಅನ್ನೋದು ಒಂದು 8 ಎಕರೆ ಬೆಳೆದು ಅದರಲ್ಲಿ ಎಲ್ಲ ಒಳ್ಳೆ ಒಂದು ಚೆನ್ನಾಗಿ ಮಾಡಿದಿರಿ ತೋಟ ಎಲ್ಲ. ನೀವು ನನ್ನ ಹಳೆ ವಿಡಿಯೋ ನೋಡಿರ್ತೀರಿ. ಈಗ ರೀಸೆಂಟಾಗಿ ಒಂದು ಫೋಮ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದಿರಿ ಕೋಲಾರಲ್ಲೇ. ನಮ್ಮ ಕರ್ನಾಟಕದ ರೈತರಿಗೋಸ್ಕರ. ಸೊ ಈ ಥರ ಒಂದು ಫೋಮ್ ಫ್ರೂಟ್ ನೆಟ್ನ ತಯಾರು ಮಾಡ್ತಾರೆ ಕೋಲಾರಲ್ಲೇ. ನಿಮಗೆ ಯಾರಿಗೆ ಏನಾದರೂ ಬೇಕಾಗಿದ್ರು ನಾವು ಕಳ್ಸ್ಕೊಡೋಕೆ ರೆಡಿ ಇರ್ತೀರಿ. ಇದು ಬರೀ ಚೇಪೆಕಾಯಿಗಂತಲ್ಲ, ಇಲ್ಲಿ ನೋಡ್ಬೋದು, ಒಂದು ಪಪ್ಪಾಯ ಇಂದ ಹಿಡಿದು ಪೊಮೊಗ್ರನೆಟ್ಟು, ಗ್ರೇಪ್ಸ್ ಇರ್ಬೋದು, ಎಲ್ಲದಕ್ಕೂ ಈ ಪರ್ಟಿಕ್ಯುಲರ್ ಫೋಮ್ ನೆಟ್ನ ಹಾಕ್ಬೋದು ನೀವು. ಈಗ ಮೇಯ್ನ್ ಆಗಿ ಚೇಪೆಕಾಯಿ ಯೂಸ್ ಮಾಡ್ತಿದ್ರೆ ಮ್ಯಾಂಗೋ ಕೂಡ ಯೂಸ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಒಂದಕ್ಕೊಂದು ತಗ್ಲಲ್ಲ, ಒಂದಕ್ಕೊಂದು ಕಾಯಿ ಈ ಥರ ಸ್ಕ್ರಾಚಸ್ ಬರಲ್ಲ ಇನ್ ಕೇಸ್ ಮಾರ್ಕೆಟಿಗೆ ಕಳಿಸ್ಬೇಕಾಗಿದ್ರೆ. ಈಗ ನೋಡಿರ್ಬೋದು, ನನ್ನ ಕೈಲಿ ಆಲ್ರೆಡಿ ಇಟ್ಕೊಂಡಿದ್ದೀನಿ ಇದನ್ನ. ಇದು ಚೇಪೆಕಾಯಿಗೆ ಹಾಕಿಟ್ಟಿದ್ದೀರಿ, ಈ ಥರ ಕ್ವಾಲಿಟಿ ಬರುತ್ತೆ ನಿಮಗೆ. ಅದರಲ್ಲಿ ಕೂಡ ನಮ್ಮದು ಹೈ ಕ್ವಾಲಿಟಿ ಫೋಮ್ ಮೆಟೀರಿಯಲ್ಸ್ನ ಯೂಸ್ ಮಾಡ್ತಾ ಇದ್ದೀರಿ. ಎಲ್ಲ ಬೇರೆ ಕಡೆ ಎಲ್ಲ ನಿಮಗೆ ಬಿ ಗ್ರೇಡ್ ಅಂಥದ್ದು ಯೂಸ್ ಮಾಡ್ತಾರೆ. ಆ್ಯಂಡ್ ಏನು ಮಾಡ್ತಾರೆ ಅಂದರೆ ರೇಟ್ ಕೂಡ ಜಾಸ್ತಿನೇ ಇರುತ್ತೆ. ಬಿ ಗ್ರೇಡ್ ಯೂಸ್ ಮಾಡೋದು ನಿಮಗೆ ರೇಟ್ ಜಾಸ್ತಿ ಇರುತ್ತೆ. But complete A grade material, raw material use ಮಾಡ್ಕೊಂಡು ಮಾಡಿರೋಂಥ ಫೋಮ್ಸು. ಬರೀ ಒಂಥರ ಫೋಮ್ಸ್ ಎಲ್ಲ ನಮ್ಮ ಹತ್ರ ಒಂದು ನಿಮಗೆ ರೌಂಡ್ ನೆಕ್ ಫೋಮ್ ಇರ್ಬೋದು, ಇದೆಲ್ಲ ಸ್ಟಾರ್ಟಿಂಗಲ್ಲಿ ಹಾಕ್ತೀರಿ ಈ ಥರ ಫೋಮ್ಸು. ಈ ಥರ ಫೋಮಿಂದ ಹಿಡಿದು ನಾರ್ಮಲ್ ಲೇಟರ್ ಮಾರ್ಕೆಟ್ಗೆ ಹಾಕೋ ಫೋಮ್ವರೆಗೂ ಎಲ್ಲ ಥರನೂ ಇದೆ. ನೀವೆಲ್ಲೂ ನೋಡಿರಲ್ಲ, ಇಷ್ಟು ದಪ್ಪ ಬರುತ್ತೆ ಫೋಮ್, ತುಂಬ ದಪ್ಪ ಇದೆ ಫೋಮ್ ಇದು. ಬೇರೆಯವ್ರು ಇಷ್ಟು ನಿಮಗೆ ಯಾರು ಕೊಡಲ್ಲ, ಯಾಕಂದರೆ ರಾ ಮೆಟೀರಿಯಲ್ ಕಮ್ಮಿ ಮಾಡ್ದಂಗೆಲ್ಲ ಸೈಜ್ ಕಮ್ಮಿ ಆಗುತ್ತೆ. ಬಟ್ ನಾವಿಲ್ಲಿ ಏನು ಮಾಡ್ತೇವೆ ಅಂದರೆ ಕ್ವಾಲಿಟಿ ನೋಡ್ತಾ ಇದ್ದೀರಿ. ಇನ್ ಕೇಸ್ ಬೇಕಾದ್ರೆ ಒಂದ್ಸರಿ ಬಂದು ನೋಡ್ಕೊಂಬಂದು ಹೋಗ್ಬೋದು ಇದನ್ನ. ನೋಡ್ಕೊಂಡೋಗಿ ತಗೊಳ್ಳಿ. ಈಗ ನೋಡಿ, ಇದು ಕ್ವಾಲಿಟಿ ಹೆಂಗಿದೆ ಅಂದರೆ ಆ ಥರ ಒಂದು ಅಡಿವರೆಗೂ ನಾನು ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಇಲ್ಲಿವರೆಗೂ ಎಕ್ಸ್ಪ್ಯಾಂಡ್ ಮಾಡಿ ಏನೂ ಅರ್ದಿಲ್ಲ, ಎಲ್ಲೂ ಅರಿಯಲ್ಲ. ಒಂದಡಿವರೆಗೂ ಈಗ ಆರಾಮ್ ಒಂದಡಿ ಇದೆ, ಒಂದಡಿ ಮೇಲೇನೆ ಬರುತ್ತಿನ್ನ. ಇಷ್ಟು ಎಕ್ಸ್ಪ್ಯಾಂಡ್ ಮಾಡಿದ್ರು ನಿಮ್ಗೆ ಏನೂ ಅರಿಯಲ್ಲ. ಅಂಡ್ ಅಷ್ಟೇ ಸ್ಟ್ರೆಂತ್ ಕೂಡ ಇದೆ ಇದು. ಈ ಥರ ಒಂದು ಕ್ವಾಲಿಟಿಯಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀರಿ. ನಿಮ್ಗೆ ಯಾವಾಗ ಏನೇ ಬೇಕಿದ್ರು ನಮ್ಗೆ ಆರ್ಡರ್ ಕೊಟ್ಟರೆ ಸಾಕು, ನಿಮಗೆ ನಾವು ರೆಡಿ ಮಾಡಿಟ್ಟಿರ್ತೀರಿ. ಬೇಕಾದ್ರೆ ಬಂದು ಇಲ್ಲೇ ತೊಗೊಂಡು ಹೋಗ್ಬೋದು, ಫ್ಯಾಕ್ಟ್ರಿ ನೋಡ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲ ನೀವು ಕಳಿಸ್ಕೊಡ್ಬೇಕು ಅಂದರೆ ನಾವು ಕಳಿಸ್ಕೊಡೋಕೆ ರೆಡಿ ಇರ್ತೀರಿ. ಇದು ತಿಂಗಳಾಗಿದೆ ಸ್ಟಾರ್ಟ್ ಮಾಡಿ, ನಮ್ಮದೇ ಆದ ಓನ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ರಿ. ಸೊ ಮೊದಲೆಲ್ಲ ಏನು ಮಾಡ್ತೀವಿ ನಾವು, 8 ವರ್ಷದಿಂದ ಇದೇ ಒಂದು ಫೀಲ್ಡಲ್ಲಿ ಇದ್ದೀರಿ, ಚೇಪೆಕಾಯಿ ಬೆಳೀತಿದ್ರಿ. ಇದು ಬೇಕಾಗಿರೋ ಒಂದು ಫ್ರೂಟ್ ಪ್ರೊಟೆಕ್ಷನ್ ಬ್ಯಾಗ್ ಇರ್ಬೋದು, ಇಲ್ಲಾಂದರೆ ಒಂದು ಫೋಮ್ ಇರ್ಬೋದು, ಬೇರೆ ಸ್ಟೇಟ್ ರಾಜಸ್ಥಾನ್ ಮತ್ತು ಗುಜರಾತಿಂದ ನಾವು ತರಿಸ್ತಾ ಇದ್ರಿ ಫಸ್ಟ್ ಎಲ್ಲ. ಸೊ ಹೆಂಗಾಗ್ತಿತ್ತಂದರೆ ಪ್ರತಿ ಸರಿ ನಮಗೆ 10ರಿಂದ 15 ಪೈಸೆ ಎಕ್ಸ್ಟ್ರಾ ಬೀಳ್ತಿತ್ತು ಟ್ರಾನ್ಸ್ಪೋರ್ಟೇಷನ್ನು.
ನಮ್ಮ ಕೋಲಾರಲ್ಲೂ ರೈತರು ತುಂಬ ಜನ ಯೂಸ್ ಮಾಡ್ತಾರೆ ಅಂತ ಒಂದು ಗೊತ್ತಾಯಿತು. ಅವಾಗ ಏನು ಅನ್ಕೊಂಡ್ರೆ, ನಾವೇ ಯಾಕೆ ಒಂದು ಕೋಲಾರ ಸ್ಟಾರ್ಟ್ ಮಾಡಬಾರ್ದು, ಯಾಕೆ ರೈತರಿಗೆ ಇಲ್ಲಿಂದ ಸಪ್ಲೈ ಮಾಡಬಾರ್ದು ಅಂತ ಒಂದು ಪ್ಲಾನ್ ಬಂತು. ಇದರಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನು ಕಮ್ಮಿ ಬೀಳಲ್ಲ, ಎಲ್ಲ ಹತ್ತತ್ರದಲ್ಲೇ ಇರ್ತೀರಿ. ಇಲ್ಲಾಂದರೆ ನಮ್ಮ ಕರ್ನಾಟಕ ಸುತ್ತಮುತ್ತನೂ ತುಂಬ ಕಮ್ಮಿ ಟ್ರಾನ್ಸ್ಪೋರ್ಟೇಷನಲ್ಲಿ ಕಳಿಸ್ಬೋದು. ಈ ಥರ ಒಂದು ಪ್ಲ್ಯಾನಲ್ಲಿ ಸ್ಟಾರ್ಟ್ ಮಾಡಿರೋ ಕಂಪನಿ ಇದು. ನಿಮಗೆ ಒಂದು ಫೋಮಿಂದ ಹಿಡಿದು ಒಂದು ಫ್ರೂಟ್ ಪ್ರೊಟೆಕ್ಷನ್ ಬ್ಯಾಗಿಂದ ಹಿಡಿದು ನಮ್ಮಲ್ಲಿ ಎಲ್ಲ ಸಿಗುತ್ತೆ. ಒಂದು ಬ್ಯಾಗ್ಗೆ 3000 ಪೀಸ್ ಇರುತ್ತೆ. ಸೊ ನಮ್ಮ ಕರ್ನಾಟಕದಲ್ಲಿ ಈ ಥರ ಮಷಿನ್ಸ್ ಎಲ್ಲೂ ಇಲ್ಲ, ತುಂಬ ರೇರ್. ಎಲ್ಲೋ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಇರಬೇಕಷ್ಟೇ. ಬಟ್ ನಮ್ಮಷ್ಟು ಕಮ್ಮಿ ರೇಟು ಹೈ ಕ್ವಾಲಿಟಿಯಲ್ಲಿ ಯಾರು ಕೊಡ್ತಾ ಇಲ್ಲ ಈಗ ಸದ್ಯಕ್ಕೆ. ಸೊ ಬೇಕಾದವರು ನಮಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಬೇಗ ಸಪ್ಲೈ ಮಾಡ್ತೀವಿ ನಿಮಗೆ. ಸರ್, ಇದು ಬಂದ್ಬಿಟ್ಟು ನಿಮಗೆ ಪಪ್ಪಾಯ ಇಂದ ಹಿಡಿದು ದಾಳಿಂಬೆಗೆ ಹಾಕ್ತಾರೆ, ಮೇಯ್ನ್ ಮ್ಯಾಂಗೋಗೆ ಹಾಕ್ತಾರೆ, ಚೇಪೆಕಾಯಿಗೆ ಹಾಕ್ತಾರೆ. ಯಾವುದೇ ಥರದ ಹಣ್ಣು ಒಂದಕ್ಕೊಂದು ತಗಲ್ದಾಗ ಏನಾಗುತ್ತೆ, ಡ್ಯಾಮೇಜ್ ಆಗುತ್ತೆ. ಆ ಡ್ಯಾಮೇಜ್ ತಡೆಗಟ್ಟಕ್ಕಂತಾನೆ ಈ ಫೋಮ್ ಯೂಸ್ ಮಾಡ್ತಾರೆ ಮೇಯ್ನಾಗಿ. ಆದ್ರಿಂದ ನೀವು ಎಲ್ಲ ಥರದ ಹಣ್ಣುಗಳಿಗೂ, ಮೇಯ್ನ್ ಪಪ್ಪಾಯ ಎಲ್ಲ ಅಷ್ಟೇ, ಪಪ್ಪಾಯ ಎಲ್ಲ ತುಂಬ ಸಾಫ್ಟ್ ಇರುತ್ತೆ. ಅದಕ್ಕೆ ಇವಾಗೆಲ್ಲ ಫಸ್ಟ್ ಪೇಪರಲ್ಲಿ ಇದು ಮಾಡ್ತಾ ಇದ್ರು, ಕವರ್ ಮಾಡ್ತಾ ಇದ್ರು. ಇವಾಗ ಯಾರು ಪೇಪರಲ್ಲಿ ಕವರ್ ಮಾಡೋಕೆ ಇಷ್ಟಪಡ್ತಿಲ್ಲ. ಏನು ಮಾಡ್ತಾರೆ, ಇದು ನಮ್ಮ ಹತ್ರ ಫೋಮ್ ಸಿಗತ್ತೆ, ಆರಾಮಾಗಿ ಈ ಫೋಮ್ನ ಹಾಕೊಬೋದು. ಸೊ ನಾವೇನು ರೇಟ್ ಹೇಳಿದೆ ಅದು ಬಂದ್ಬಿಟ್ಟು 180 mm 55 mm ಇದಕ್ಕೆ ರೇಟ್ ಹೇಳಿರೋದು ನಾನು. ಅದು ಚೇಪೆಕಾಯಿಗೆ, ಮ್ಯಾಂಗೋಗೆ ಮತ್ತು ದಾಳಿಂಬೆಗೆ ಆಗುತ್ತೆ. ನಿಮ್ಗೆ ಇನ್ ಕೇಸ್ ಪಪ್ಪಾಯಾಗೆ ಯಾವ ಸೈಜ್ ಬೇಕು ಏನು ಅಂತ ಹೇಳಿದ್ರೆ ಅದ್ರ ಪ್ರಕಾರ ನಾವು ಕಸ್ಟಮೈಸ್ ಮಾಡಿ ನಿಮಗೆ ಕೊಡ್ತೀರಿ. ಪ್ರತಿ ಸಲ ಊಜಿಯಿಂದ ಹಿಡಿದು ನಿಮ್ಗೆ ಎಲ್ಲದರಿಂದ ಅದು ಕಾಪಾಡುತ್ತೆ. ನೀವು ಅದು ಹಾಕಿದ್ಮೇಲೆ ಒಳಗೆ ಕಾಯಿ ಬೆಳೆಯೋದ್ರಿಂದ ಯಾವುದೇ ಥರದ ಒಂದು ಡ್ಯಾಮೇಜ್ ಫ್ರೂಟಿಗೆ ಬರಲ್ಲ ಒಂದ್ಸರಿ ಕವರ್ ಹಾಕಿದ್ಮೇಲೆ. ಈಗ ಫಸ್ಟ್ ಎಲ್ಲ ಬರೀ ಚೇಪೆಕಾಯಿ ಯೂಸ್ ಮಾಡ್ತಿದ್ರು, ಇವಾಗ ಮೇಯ್ನಾಗಿ ಮ್ಯಾಂಗೋಗೆ ಯೂಸ್ ಮಾಡ್ತಾರೆ. ಈಗ ಒಳ್ಳೊಳ್ಳೆ ಮ್ಯಾಂಗೋ ಹೆಂಗಿರುತ್ತೆ ಅಂದರೆ ನಿಮಗೆ 70 ರೂಪಾಯಿ ಹೋಗೋದು 120, 130 ಹೋಗುತ್ತೆ ಇನ್ ಕೇಸ್ ಪೇಪರ್ ಹಾಕಿ ಮಾಡಿದ್ರೆ, ಯಾಕಂದ್ರೆ ಅಷ್ಟು ಹೈ ಕ್ವಾಲಿಟಿ ಬಂದಿರುತ್ತೆ. ಈವನ್ ದಾಳಿಂಬೆಗೆ ಹಾಕ್ತಾರೆ, ದಾಳಿಂಬೆಗೂ ಅಷ್ಟೇ ಊಜಿ ಕಾಟ ಇದೆ, ಅಂಥ ಹಣ್ಣಿಗೂ ಹಾಕ್ತಿದ್ದಾರೆ. ಈ ಥರ ಸರ್ ಎಲ್ಲ ಹಣ್ಣುಗಳಿಗೂ ಈಗ ಹಾಕುವಂಥ ಒಂದು ಕವರು ನಮ್ಮ ಹತ್ರ ಇದೆ. ನಮ್ಮ ವಿಳಾಸ ಬಂದ್ಬಿಟ್ಟು ತಮಕ ಕೈಗಾರಿಕಾ ಪ್ರದೇಶ, ತಮಕ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಸೆಕೆಂಡ್ ಕ್ರಾಸಲ್ಲಿ ಲಾಸ್ಟ್ ಬಿಲ್ಡಿಂಗು. ನೀವು ಸ್ಟಾರ್ಟಿಂಗಲ್ಲಿ ತಮಕ ಇಂಡಸ್ಟ್ರಿಯಲ್ ಬಂದಿದ ತಕ್ಷಣ ನಿಮಗೆ ಬೋರ್ಡ್ಸ್ ಕಾಣಿಸುತ್ತೆ, ಅದು ನೋಡ್ಕೊಂಡು ಕೂಡ ಬರ್ಬೋದು ಒಳಕ್ಕೆ ಬಂದು ಇಲ್ಲೇ ತೊಗೊಂಡೋಗಿ. ಧನ್ಯವಾದಗಳು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, idea news, Kolar.